ನಮಸ್ಕಾರ ಎಲ್ರಿಗೂ. ಇವತ್ತು ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಯೂಶ್ವಲಿ ನನ್ನ ಚಾನಲಲ್ಲಿ ಬರೋವಂಥ ಕಂಟೆಂಟೇ ಬೇರೆ, ನಾನು ಮಾತಾಡೋವಂಥ ವಿಷಯಗಳೇ ಬೇರೆ, ಅಥವಾ ಏನೋ ಒಂದು ಯೂಸ್ಫುಲ್ ಆಗಿರೋಂಥ ಕಂಟೆಂಟ್ ವಿಷಯಗಳ ಸಲುವಾಗಿ ವೀಡಿಯೋಸ್ ಮಾಡೋಕ್ಕೆ ಬರ್ತೀನಿ. ಬಟ್ ಇವತ್ತು ನನಗೆ ತುಂಬಾ, ನನಗೆ ಅಂತಲ್ಲ ಸುಮಾರು ಜನಕ್ಕೆ ಬೇಜಾರಾಗಿರುತ್ತೆ. ಯಾಕೆಂದರೆ ಸೊ ತಮ್ನೈಲಲ್ಲಿ ಹಾಕಿದ್ದೆ, ಒಬ್ಬರ ಒಂದು ಫೋಟೋನ ಹಾಕಿದ್ದೆ, ರೀಸೆಂಟಾಗಿ ಆಗಿರೋಂಥ ದುರ್ಘಟನೆ. ಫ್ರೆಂಡ್ಸ್, ಮಕ್ಕಳಿಗೆ ಸಂಬಂಧಿಸಿರುವಂಥದ್ದು ಮಕ್ಕಳ ಟಿಪ್ಸ್ ವಿಡಿಯೋಗಳನ್ನ ಹಾಕ್ತೀನಿ. ಯಾಕೆಂದರೆ ಮಕ್ಕಳಂದರೆ ಇಷ್ಟ ಎಲ್ಲ ತಾಯಿಯರಿಗೂ, ಹೆಣ್ಮಕ್ಳಿಗೆ ಅದು ಮಕ್ಕಳಂದರೆ, ಹೆಣ್ಮಕ್ಳು ಗಂಡು ಮಕ್ಕಳು ಅಂತಲ್ಲ, ಎಲ್ಲರಿಗೂ ಯೂಶ್ವಲಿ ಮಕ್ಕಳಂದರೆ ಇಷ್ಟ. ಆ ಮುಗ್ಧತೆ, ಆ ಇನ್ನೋಸೆನ್ಸ್ ಅನ್ನೋದಿರುತ್ತಲ್ಲ, ಸೊ ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರೆ. ನಾನು ಒಂದು ಮಾತು ವಿಡಿಯೋ ಬಿಗಿನಿಂಗಲ್ಲೇ ಹೇಳ್ತೀನಿ, ಹಳೆ ಕಾಲದ ಅವ್ವಂದಿರ ಥರ ಇರಿ, ಮಾಡ್ರನ್ ಮಮ್ಮಿ ಆಗೋದು ಬೇಡ. ಅಂದರೆ ನಾವು ಮಾಡ್ರನ್ ಆಗಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಮನಸ್ಸಲ್ಲಿ ಆ ಹಳೆ ಕಾಲದ ತಾಯಿಯರ್ಗಿರ್ತಿತ್ತು ನೋಡಿ, ತಾಳ್ಮೆ, ಸಹನೆ, ಆ ಕಷ್ಟಗಳನ್ನ ತಡೆಯೋ ಅಂಥ ಮನೋಭಾವ, ಮಕ್ಕಳಿಗೋಸ್ಕರ ತ್ಯಾಗ ತ್ಯಾಗ ಮಾಡಿ ಬದುಕುವಂಥದ್ದು, ನನ್ನ ಮಕ್ಳಿಗೋಸ್ಕರ ಮಕ್ಕಳು ಮಕ್ಕಳು ಅಂತ ಹಾತೊರೆಯುವಂಥ ತಾಯಿ ಹೃದಯ, ಜೀವ. ಅದು ನಾವು ಜನ್ರೇಷನ್ ಚೇಂಜ್ ಆದಂಗೆ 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 ಸ್ವಾರ್ಥತೆ ಅನ್ನೋದು ಅದು ಹೆಚ್ಚಾಗ್ತಾ ಇದೆ. ನಾನು ನಂದು ಹೀಗೆ ಮೈಂಡಿಂದ ಬರುತ್ತೆ. ಎಷ್ಟೋ ವಿಷಯಗಳನ್ನು ನಿಮಗೂ, ಈಗ ನನಗೂ ನನ್ನ ತಾಯಿಗೂ ಕಂಪೇರ್ ಮಾಡ್ಕೊಂಡು ನಾನೇ ನೋಡಿದ್ರೆ ಅವರಷ್ಟು ತಾಳ್ಮೆ ನನಗಿಲ್ಲ ಅಂತ ಎಷ್ಟೋ ಬಾರಿ ಅನಿಸಿದೆ. ನಾನು ಅದರಲ್ಲಿ ನಾನು ಒಂದು 50% ಆದರೂ ರೀಚ್ ಆಗಬೇಕು ಅಂತ ಅನಿಸುತ್ತೆ. ಎಷ್ಟೋ ಬಾರಿ ಮಕ್ಕಳ ಮೇಲೆ ಚಿಕ್ಕ ಪುಟ್ಟ ವಿಷಯಕ್ಕೆ ನಾವು ಒಂಥರ ಸಿಡುಕೋದು, ಗದ್ರೋದು ಹಿಂಗೆ ಮಾಡ್ಕೊತೀವಿ. ಆದರೆ ಅವರು ಎಷ್ಟು ತಾಳ್ಮೆಯಿಂದ ವರ್ತಿಸ್ತಿರ್ತಾರೆ. ಸೊ ನಾವು ಇವಾಗಿನ ಜನ್ರೇಷನ್ ಅಂತೇಳಿ ನಮ್ಮ ಕೆಲಸ ಇರುತ್ತೆ, ಅದು ಇದು ಒತ್ತಡ, ದುಡ್ಡು ಸಂಪಾದನೆ ಮಾಡಬೇಕು, ನಾವು ಲೈಫಲ್ಲಿ ಮುಂದೆ ಬರಬೇಕು. ನಾನೊಂದು ಮಾತು ಹೇಳ್ತಾ ಇರ್ತೀನಿ ನಿಮಗೆ, ಪ್ರೊಫೆಷ್ನಲಿ ನಾವು ಸಕ್ಸಸ್ ಆದರೆ ಸಾಲದು, ಪರ್ಸ್ನಲ್ ಲೈಫಲ್ಲೂ ಕೂಡ ನಾವು ಸಕ್ಸಸ್ ಆಗಬೇಕು ಅಂತೇಳಿ. ಅಂದರೆ ನನಗೆ ಈ ಒಂದು ವಿಷಯದ ಬಗ್ಗೆ ನಂಗೆ ಮಾತಾಡಲೇಬೇಕು ಅಂತೇಳಿ ಅನಿಸ್ತು. ಜಸ್ಟ್ ನಾನು ಇವಾಗ ಏನಾದರೂ ನೋಡ್ತಾ ಇದ್ದರೆ ಕಂಡಾಗ, ಏ ಇದು ಸರಿ ಇಲ್ಲ, ಇದ್ರ ಬಗ್ಗೆ ನನ್ನ ವಿಡಿಯೋ ನೋಡೋಂಥ ಒಂದು 10 ಜನ ಹೆಣ್ಮಕ್ಳಿಗೆ ಮೈಂಡಲ್ಲಿ ಒಂದು ನಾವು ಹೋಗ್ತಾ ಇರೋಂಥ ದಾರಿ ಸರಿ ಇದೆಯಾ, ನಾವೇನು ತಪ್ಪು ಮಾಡ್ಕೊಳ್ತಾ ಇದ್ದೀವಿ, ಅದು ವಸ್ತ್ರಲ್ಲೇ ಗುರುತಿಸ್ಕೊಂಡು ನಾವು ಅದಕ್ಕೆ ಕಡಿವಾಣ ಅನ್ನೋದು ಹಾಕಬೇಕಾಗುತ್ತೆ. ಮನ್ಸು ಹೋದಂಗೆ ನಾವೇ ಸರಿ ಅಂತ ಹೋಗ್ತಾ ಇದ್ದರೆ ಮುಂದಕ್ಕೊಂದಿನ ಅದರಿಂದ ಕೆಟ್ಟದೇ ಆಗೋದು. ಸೊ ಲೈಫಲ್ಲಿ ತಿದ್ಕೋಬೇಕಾಗಿರೋಂಥದ್ದು ಸಾಕಷ್ಟು ವಿಷಯಗಳು, ವಿಚಾರಗಳಿರುತ್ತೆ. ಅದನ್ನೆಲ್ಲ ನಾವು ಕಲಿತಾ ಹೋಗ್ಬೇಕು, ಅದೇ ಜೀವನ. ಏನಂದರೆ ಫ್ರೆಂಡ್ಸ್ ನೋಡಿ, ಇವಾಗ ಅವರವರ ಯಾರೇ ಹೆಸರು ತಗೋತಾ ಇಲ್ಲ ನಾನು, ಬಟ್ ಅವ್ರವ್ರ ವೈಯಕ್ತಿಕ ಜೀವನ ಅನ್ನೋದು ಹೆಂಗೆಂಗಿರುತ್ತೋ ಹೇಳೋಕ್ಕಾಗಲ್ಲ. ಬಟ್ ಆದರೆ ಎಷ್ಟೋ ಜನ ಹೆಣ್ಮಕ್ಳು ಈ ಗಂಡಂದಿರ ಸಾಕೋಕ್ಕಾಗಲ್ಲ ಅಂತೇಳಿ ಬಿಟ್ಟು ಹೋಗ್ಬಿಡ್ತಾರೆ. ಅವರು ಲೈಫ್ ಲಾಂಗ್ ಅವ್ರ ಜೊತೆ ಇರಲ್ಲ. ಏನೋ ಒಂದು ಎಷ್ಟೋ ಜನ ಹೆಣ್ಮಕ್ಳು ಡೈವರ್ಸ್ ತೊಗೊಂಡು ಬದುಕ್ತಿರೋ ಅಂಥವ್ರು ಸುಮಾರು ಜನ ಇದ್ದಾರೆ. ಮಕ್ಕಳಿಗೋಸ್ಕರ ಬದುಕ್ತಿರ್ತಾರೆ. ಮಕ್ಕಳಿಗೋಸ್ಕರ ಯಾರಿಗೂ, ಕೆಲವ್ರಿಗಂತೂ ಜೀವನಾಂಶ ಇಲ್ಲಿ ಏನೂ ಸಿಕ್ಕಿರಲ್ಲ, ಬಟ್ ಆದರೂ ಕೂಡ ಮಕ್ಕಳಿಗೋಸ್ಕರ ನಾನು ಬದುಕಬೇಕು ಅಂತೇಳಿ ಲೈಫಲ್ಲಿ ಎಷ್ಟೇ ಕಷ್ಟ ಬಂದರೂ ದುಡಿದು ಮಕ್ಕಳನ್ನ ಸಾಕಿ ಬೆಳೆಸ್ತಾ ಇರ್ತಾರೆ. ಅಂಥ ತಾಯಿಯರಿರುವಂಥ ನಮ್ಮ ಸಮಾಜದಲ್ಲಿ ಇವಾಗ ಬರುವಂಥ ಎಷ್ಟೋ ವಿಷಯಗಳು, ಸುದ್ದಿಗಳನ್ನು ನೋಡಿದರೆ ಅಮ್ಮನೇ ಮಗುನ ಸಾಯಿಸ್ಬಿಡ್ತಾಳೆ. ಸೊ ಹೇಗೆ ತಾನೇ ಸಾಧ್ಯ?
ಹೆಂಗದು
ಒಂದು ಮಗುನ 9 ತಿಂಗಳು ಹೊತ್ತು ಹೆತ್ತು ತನ್ನ ಜೀವಕ್ಕೆ ಜೀವ, ಮಗು ಅನ್ನೋದು ಹುಟ್ಟಿದಾಗ ತಾಯಿಗೂ ಕೂಡ ಅದು ಮರುಜನ್ಮ, ಪುನರ್ಜನ್ಮ. ಸೊ ಮತ್ತೆ ಹುಟ್ಟಿರ್ತಾಳೆ ಅವಳು ಸಾವನ್ನ ಗೆದ್ದು. ತನ್ನ ಜೀವಕ್ಕೆ ಜೀವ ಆಗಿರುತ್ತೆ. ಏನು ನನಗೇನಾದ್ರು ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅನ್ನೋ ಆ ರೀತಿ ಬಯಸುವಂಥ ಹೃದಯನೇ ತಾಯಿ. ಮಕ್ಳಿಗೇನಾದರೂ ಆದರೆ ಆ ಕರುಳು, ಎತ್ಕರುಳು ಚುರ್ರನ ಏನೋ ಸಂಕಟ ಆಗುತ್ತಲ್ಲ. ಇಷ್ಟು ಪ್ರೀತಿ, ಇಷ್ಟು ಬಾಂಡಿಂಗ್ ಇರುವಂಥ ತಾಯಿಯರು ಇವತ್ತು ಸಮಾಜದಲ್ಲಿ ಒಬ್ಬೊಬ್ರು ಬಿಲ್ಡಿಂಗ್ ಮೇಲಿಂದ ಮಗುನ ಎಸ್ಬಿಟ್ಟು ತಾವು ಸಾಯಬೇಕು ಅಂತ ಯೋಚನೆ ಮಾಡ್ತಾರೆ. ಕೆಲವರು ತಮ್ಮ ಕೈಯಾರೆ ತಮ್ಮ ಮಗುವನ್ನು ಸಾಯಿಸುವಷ್ಟು ಒಂದು ಕ್ರೌರತ್ವ ಅನ್ನೋದು ನಿಮ್ಮ ಮನಸ್ಸಲ್ಲಿ ತುಂಬಿಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ನೀವು ತಿದ್ಕೊಳ್ತಾ ಬನ್ನಿ. ಸೊ ನಾನು ಕೂಡ ಕೆಲವೊಂದಿಷ್ಟು ನನ್ನ ಲೈಫಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಅದೆಲ್ಲ ಹಳೆ ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದೀನಿ. ಬಟ್ ನಾನು ಅದ್ರ ವಿರುದ್ಧ ಫೈಟ್ ಮಾಡ್ತಾಯಿದ್ದೀನಿ. ಸೊ ಒಬ್ಬರು ಒಳ್ಳೆ ವ್ಯಕ್ತಿಗಳು, ಒಳ್ಳೆ ವ್ಯಕ್ತಿಗಳ ಸಹವಾಸ ನಿಮ್ಮಲ್ಲಿ ಟಿವಿಟಿನ ತುಂಬ್ತಾ ಹೋಗುತ್ತೆ.
ಪಾಸಿಟಿವ್.
ಸೊ ಒಳ್ಳೆ ವ್ಯಕ್ತಿಗಳ ಜೊತೆ ಸಹವಾಸದಲ್ಲಿರಿ, ಅಂದರೆ ಸ್ನೇಹದಿಂದಿರಿ, ಒಡನಾಟದಲ್ಲಿರಿ. ಸುಮ್ಮನೆ ಏಕಾಂಗಿಯಾಗಿರೋದು, ಜನ ಸೇರಲ್ಲ, ಮುಷಂಡಿಗಳು ಇವಾಗೆಲ್ಲ. ಏನಂದರೆ ಒಬ್ಬರು ನೋಡಿದ್ರೆ ಒಬ್ಬರು ಮಾತಾಡಲ್ಲ, ಏನೋ ಒಂಥರ ಅವ್ರ ಮನೇಲಿ ಅವರು ತಪ್ಪಲ್ಲ, ಅವ್ರ ಪಾಡಿಗೆ ಅವ್ರು ಇರೋದು ತಪ್ಪಲ್ಲ, ಆದರೂ ಮನುಷ್ಯ ಸ್ನೇಹ ಜೀವಿಯಾಗಿರಬೇಕು. ಎಷ್ಟೋ ವಿಷಯಗಳು ಬರುತ್ತೆ ಫ್ರೆಂಡ್ಸ್. ಈ ಮೆಂಟಲಿ ನಾವು ನೋಡೋದಾದರೆ ನಿಮ್ಮ ಮಗುಗೆ ನೀವು ಹೇಳಿ, ಯಾವುದೇ ತಾಯಿಯರಾದರೂ ಮಕ್ಕಳಿಗೆ ಅಮ್ಮ ಅಂದಮೇಲೆ ಹೊಡಿತಾಳೆ, ಬೈತಾಳೆ, ಅವ್ರು ತಪ್ಪು ಮಾಡಿದಾಗ ದಂಡಿಸೋ ಅಂಥ ಅಧಿಕಾರನೂ ಕೂಡ ತಂದೆ ತಾಯಿಗಿರುತ್ತೆ. ಸೊ ಒಂದೇಟು ಹೊಡಿತೀರಾ ಅಂತ ಅಂದ್ಕೊಳ್ಳಿ, ಏನೋ ತೀಟೆ ಮಾಡಿದ್ರು ಹೊಡೆದು ಬಿಡ್ತೀರಾ ಅಥವಾ ಬೈತೀರಾ ಮಗುಗೆ. ಮಗು ಸ್ಕೂಲ್ಗೆ ಹೋದ್ಮೇಲೆ ಅಥವಾ ಮಗು ಮಲಗಿದ್ದಾಗ ಆ ಮಗುವಿನ ಮುಖ ನೋಡಿದಾಗ ಹೆಂಗೆ ಅನ್ಸುತ್ತೆ ನಿಮಗೆ? ಕರುಳು ಕಿತ್ತು ಬರುತ್ತಲ್ವಾ, ಅಯ್ಯೋ ನಾನು ನನ್ನ ಮಗುಗೆ ಹೊಡೆದ್ಬಿಟ್ನೆ ಇವತ್ತು, ಯಾರೂ ಮಾಡದೇ ಇರೋ ತಪ್ಪು ಮಾಡಿತ್ತ ನನ್ನ ಮಗು ಅಂತ ಅನ್ಸುತ್ತಲ್ವಾ? ಅದು ತಾಯಿ ಕರುಳು. ಸೊ ಏನೋ ಸಿಟ್ಟಲ್ಲಿ ಹೊಡೆದು ಬಿಡೋದು, ಆಮೇಲೆ ಯೋಚನೆ ಮಾಡೋದು. ಅದನ್ನು ನೀವು ಆ ಥರ ಪದೇ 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 ಮಕ್ಳಿಗೆ ಜಾಸ್ತಿ ಹೊಡಿತಿದ್ದೀರಾ ಅಂತಂದರೆ, ನೀವು ಅದನ್ನು ಚಿಕ್ಕ ಪುಟ್ಟ ತಪ್ಪಿಗೆಲ್ಲ ನೀವು ಮಗು ಮೇಲೆ ಸಿಡುಕೋದು, ಹೊಡಿಯೋದು ಮಾಡ್ತಿದ್ದೀರಾ ಅಂದರೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಾನು ನನ್ನ ಮಗುಗೆ ಈ ಥರ ಹೊಡಿತಾ ಇದ್ದೀನಲ್ಲ, ನಾನು ಸರಿನಾ, ನಾನು ಹೊಡಿತಾ ಇರೋದು ಸರಿನಾ, ನಾನು ಪದೇ ಪದೇ ನನ್ನ ಮಗುಗೆ ಬೈತಿರೋದು ಸರಿನಾ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕ್ಕೊಳ್ಳಿ. ಸೊ ಕೆಲವು ಮಕ್ಕಳಿಗೆ ಯಾವ ಥರ ಹೇಳಬೇಕೋ ಆ ಥರ ಹೇಳ್ಬಿಟ್ರೇ ಅರ್ಥ ಮಾಡ್ಕೊಂಡ್ಬಿಡ್ತಾರೆ, ಅಷ್ಟು ಬುದ್ಧಿವಂತರು ಇರ್ತಾರೆ ಇವಾಗಿನ ಕಾಲದ ಮಕ್ಕಳು. ಸೊ ಅದನ್ನು ನೀವೇ ಕಡಿವಾಣ ಹಾಕೊಂಬರ್ಬೇಕು. ಆ ಥರ ಒಂದು ಮೂಡ್ ಏನಾದರೂ, ಆ ಥರ ಭಾವನೆಗಳು ನಿಮ್ಮಲ್ಲಿತ್ತು, ನೀವು ಆ ಥರ ವರ್ತಿಸ್ತಿದ್ರಿ ಅಂತಂದರೆ, ತೀರಾ ನಿಮಗೆ ನಿಮ್ಮಲ್ಲಿ ಏನೋ ಒಂದು ನೆಗೆಟಿವಿಟಿ ಬಂದಿದೆ, ತುಂಬಿಕೊಳ್ತಾ ಇದೆ ಅಂದಾಗ ಸ್ಟಾರ್ಟಿಂಗಲ್ಲೇ ನೀವು ಅದನ್ನು ಒಬ್ಬರು ಒಳ್ಳೆ ಡಾಕ್ಟರ್ಗಳ ಹತ್ರನೋ, ನಾನು ನನ್ನ ವಿಡಿಯೋದಲ್ಲಿ ಹೇಳಿದ್ದೀನಿ, ಸೊ ನನಗೆ ಯಾರಿಂದ ತುಂಬ ಹೆಲ್ಪ್ ಆಯಿತು ಅಂತೇಳಿ. ಸೊ ಆ ರೀತಿ ತುಂಬ ಜನ ಇರ್ತಾರೆ ಪಾಸಿಟಿವ್ ವ್ಯಕ್ತಿಗಳು. ಸೊ ಅವ್ರ ಹತ್ರ ಹೋಗಿ ನೀವು ಸೊಲ್ಯೂಷನ್ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಅದೆಲ್ಲ ಬಿಟ್ಟು ಹೋದಂಗೆ ಎಲ್ಲ ಬಿಟ್ಟು ಬಿಟ್ಟು ಹೀಗೆ ಪ್ರಪಂಚಕ್ಕೆ ಒಳ್ಳೆ ಮೆಸೇಜ್ ಅನ್ನೋದು ಬರಬೇಕು ಫ್ರೆಂಡ್ಸ್. ಈ ಥರ ತುಂಬ ಕ್ರುಯಾಲ್ಟಿ, ತಾಯ್ತನಕ್ಕೆ ಒಂದು ಕಳಂಕ ಹಚ್ಚಿದಂಥ ಒಂದು ಘಟನೆ ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಪ್ಪ, ನನಗಂತೂ ಹೊಟ್ಟೆ ಎಲ್ಲ ಇದೇನೋ ಒಂಥರ ಸಂಕಟ ಆಗೋಯ್ತು. ಎಷ್ಟು ಜನ ತಾಯಂದಿರು ಅಥವಾ ಬರೀ ತಾಯಂದಿರು ಅಂತಲ್ಲ, ಎಲ್ಲರೂ ತಂದೆ ಕೂಡ ಅಷ್ಟೇ, ಮಕ್ಕಳಂದ್ರೆ ಎಷ್ಟು ಸ್ವಲ್ಪ ಸ್ಟ್ರಿಕ್ಟಾಗಿದ್ರು ಮಕ್ಕಳ ಜೊತೆ ಅವ್ರು ಒಳ್ಳೆ ಬುದ್ಧಿ ಕಲೀಲಿ, ಒಳ್ಳೆ ಸಂಸ್ಕಾರ ಕಲೀಲಿ ಅಂತ ಕೆಲವೊಮ್ಮೆ ಕೆಲವರು ಸ್ಟ್ರಿಕ್ಟಾಗಿರ್ತಾರೆ. ಆದರೂ ಕೂಡ ಎಷ್ಟು ಆಸೆ ಇರುತ್ತೆ ಮಕ್ಕಳು ಅಂತಂದರೆ. ಅದು ಅಪ್ಪ ದೇವರೇ, ನನಗಂತೂ ನಿಜವಾಗ್ಲೂ ಫ್ರೆಂಡ್ಸ್ ತುಂಬಾ ನನಗೆ ಶಾಕ್ ಆಗೋಯ್ತು. ಈ ಥರ ಕಹಿ ಘಟನೆಗಳು ಮರುಕಳಿಸದಂತೆ ನಿಮ್ಮ ಲೈಫಲ್ಲಿ ಏನಾದ್ರು ನೀವು ಸ್ಟ್ರೆಸ್ ಆಗಿದ್ದೀರಾ ಅಥವಾ ಏನೋ ನೆಗೆಟಿವಿಟಿ ತುಂಬಿದೆ ಅಂದರೆ ಅದಕ್ಕೆ ಸೊಲ್ಯೂಷನ್ ಅನ್ನೋದನ್ನು ಕಂಡುಕೊಳ್ಳಿ. ಸ್ಟಾರ್ಟಿಂಗ್ ಪ್ರಾರಂಭದಲ್ಲೇ ನಿಮ್ಮ ಒಂದು ಮಾನಸಿಕ ಆರೋಗ್ಯ ಹೇಗಿದೆ ಅಂತೇಳಿ ನೀವೇ ಒಂದು ಪ್ರಶ್ನೆಯನ್ನು ಮಾಡ್ಕೊಳ್ಳಿ. ನಾನು ಖುಷಿಯಾಗಿದ್ದೀನಾ? ನನ್ನಲ್ಲಿ ಏನಾದರೂ ನ್ಯೂನ್ಯತೆಗಳಿದೆಯಾ? ಯಾಕೆ ಆಗ್ತಾ ಇದೆ? ಅದಕ್ಕೆ ರೀಸನ್ ಏನು? ಅದಕ್ಕೆ ಸೊಲ್ಯೂಷನ್ ಏನು? ನಾನು ತಾಳ್ಮೆಯಿಂದ ಇದ್ದರೆ, ಟೈಮ್ ಅನ್ನೋದೆಲ್ಲದಕ್ಕೂ ಪರಿಹಾರ ಕೊಟ್ಟೆ ಕೊಡುತ್ತೆ. ನಾನು ತಾಳ್ಮೆಯಿಂದ ಇದ್ದರೆ ಮುಂದಕ್ಕೆ ನನಗೆ ಇದಕ್ಕೆ ಒಳ್ಳೆ ಪರಿಹಾರ ಸಿಗುತ್ತಾ? ನೋಡಿ, ನಾನು ನನಗೆ ಫಸ್ಟ್ ಮಗು ಡೆಲಿವರಿ ಆದಮೇಲೆ 1 ಇಯರ್ಗೆ ನನಗೆ ಬೈಪೋಲರ್ ಡಿಸಾರ್ಡರ್ ಸ್ಟಾರ್ಟ್ ಆಯಿತು. ಸೊ ಇವಾಗ ಅವನಿಗೆ 11 ವರ್ಷ. ನಾನು 10 ವರ್ಷದಿಂದ ಬೈಪೋಲರ್ ಡಿಸಾರ್ಡರ್ ಅನ್ನೋ ಒಂದು ಪ್ರಾಬ್ಲಮ್ ಜೊತೆಗೆ ಹೋರಾಟ ಮಾಡ್ತಾ ನಾನು ಲೈಫನ್ನು ಲೀಡ್ ಮಾಡ್ತಾ ಇದ್ದೀನಿ. ಸರಿನಾ? ಆಗಲ್ಲ ಅನ್ನೋದು ಯಾವುದೂ ಇಲ್ಲ, ಸಾಧ್ಯ ಆಗುತ್ತೆ. ಸೊ ಏನೋ ಒಂದು ಪ್ರಾಬ್ಲಮ್ ಬಂದಿದೆ ಅಂದಿದ ತಕ್ಷಣ ಸೊಲ್ಯೂಷನ್ ಇಲ್ಲ ಅಂತಿಲ್ಲ. ಆದರೆ ಯಾರೂ ಕೂಡ ದಯವಿಟ್ಟು ಅಪ್ಪ ನಿಮ್ಮ ಕೈಲಿ ಆಗಲ್ಲ ಅಂದರೆ ಎಷ್ಟೋ ಜನ ಮಕ್ಕಳು ಮರಿ ಇಲ್ಲ ಅಂತೇಳಿ ಆಸ್ಪತ್ರೆಗೆ ತಿರುಗ್ತಾರೆ ಫ್ರೆಂಡ್ಸ್. ದೇವಸ್ಥಾನ ಹೇಳ್ದೇ ಇರೋದು, ಸುತ್ತದೇ ಇರೋ ದೇವಸ್ಥಾನ ಇಲ್ಲ. ಆ ತಾಯಿಗೆ ಬಂಜೆ ಅನ್ನೋ ಪಟ್ಟ ಬೇರೆ ಕಟ್ಬಿಡ್ತಾರೆ ನಮ್ಮ ಸಮಾಜದಲ್ಲಿ. ಎಷ್ಟು ನೋವು ತಿಂತಿರ್ತಾರೆ ಗೊತ್ತಾ? ಅಂಥವ್ರಿಗಾದ್ರೂ ಅಷ್ಟು ಮುದ್ದಾಗಿರೋ ಮಕ್ಕಳನ್ನ ಕೊಟ್ಟರೆ ಬಂಗಾರದಂಗೆ ಸಾಕೋತಾರೆ. ಯಾಕೆ ಈ ಥರ ಮಾಡಿ ಪ್ರಪಂಚದಲ್ಲಿ ಒಂದು ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ತೀರಾ? ಏನೋ ತಿಳಿದೇ ಇದ್ದವ್ರಂದರೆ ಏನೋ ಹೇಳ್ಬೋದು. ನಾ ಎಜುಕೇಟೆಡ್ ಆದರೂ ನಾನು ಅನ್ಎಜುಕೇಟೆಡ್ ಥರ ಇರೋಕ್ಕೆ ನನಗೆ ತುಂಬಾ ಇಷ್ಟ. ಯಾಕೆ ಗೊತ್ತಾ? ವಿದ್ಯೆ ಅನ್ನೋದು ನಮಗೆ ಒಳ್ಳೆ ಸಂಸ್ಕಾರ ಕೊಡಬೇಕು. ಅಹಂಕಾರ ಅಥವಾ ನೋಡಿ, ವಿದ್ಯೆ ಇದ್ಬಿಟ್ರೆ ಆಯಿತು, ಒಳ್ಳೆ ವಿವೇಚನೆ ಬೇಡವಾ ನಮಗೆ? ಬೇಕಲ್ವಾ? ಸೊ ಓದ್ದವರು ಓದಿದವರು ಕಂಪ್ಯಾರಿಸನ್ ಅದೇನೇನೋ ಕೆಲವೊಂದು ಮಾತುಗಳೆಲ್ಲ ಹೇಳ್ತಾರೆ, ಓದ್ದವರು ಅಂದರೆ ಹಿಂಗೆ ಅಂತ. ಈ ಓದದೇ ಇರೋಂಥ ತಾಯಿಯರ್ಗಿರುತ್ತಲ್ಲ ಕೆಲವೊಂದು ಸಂಸ್ಕಾರಗಳು, ತನ್ನ ಮಗು ತಾಳ್ಮೆಯಿಂದ ಬದುಕೋದು, ಸೊ ಈ ಥರ ಮೌಲ್ಯಗಳೇ ಇಲ್ಲ. ನೀವು ಒಳ್ಳೆ ಎಜುಕೇಟೆಡ್ ಆಗಿದ್ರು ಅಂದರೆ ಏನು ಬಂತು ಭಾಗ್ಯ? ಏನೂ ಇಲ್ಲ, ಶೂನ್ಯ. ಸ್ವಲ್ಪ ಎಚ್ಚೆತ್ಕೊಳ್ಳಿ ಹೆಣ್ಮಕ್ಳು. ಈ ಥರ ಏನಾದರೂ ನಿಮ್ಮಲ್ಲಿ ಒಂದು ಡಿಸ್ಟರ್ಬೆನ್ಸ್ ಫೀಲ್ ಆಗ್ತಿದ್ರೆ, ನಿಮ್ಮ ಮಕ್ಕಳ ಜೊತೆಗೆ ನೀವು ಸರಿಯಾಗಿ ನಡ್ಕೋತಿಲ್ಲ ಅಂತಂದರೆ, ನಿಮ್ಮ ಮಗು ನೋಡಿದಾಗ ನಿಮಗೆ ಸಿಟ್ಟೇನಾದ್ರು ಬರ್ತಿದೆ ಅಂದರೆ, ಏನಾದ್ರು ಕೆಟ್ಟ ಆಲೋಚನೆ ಬರ್ತಿದೆ ಅಂತಂದರೆ ಅದಕ್ಕೆ ರೀಸನ್ ಏನು, ಸೊಲ್ಯೂಷನ್ ಏನು ಸ್ಟಾರ್ಟಿಂಗಲ್ಲೇ ಕಂಡ್ಕೊಳ್ಳಿ. ಈ ಥರ ಅನ್ಯಾಯವನ್ನು, ಮಹಾ ಒಂದು ಪಾಪದ ಕೆಲಸವನ್ನು ದಯವಿಟ್ಟು ದಯವಿಟ್ಟು ಅಪ್ಪ ದೇವರೇ ಬೇಡವೇ ಬೇಡ, ಯಾರು ಕೂಡ ಮಾಡಬೇಡಿ. ನೀವು ಸತ್ತು ಹೋದರೂ ನಿಮಗೆ ಆ ಮೋಕ್ಷನೂ ಸಿಗಲ್ಲ, ಮೇಲೆ ಸ್ವರ್ಗನೂ ಇಲ್ಲ, ಸೊ ಪಾತಾಳಕ್ಕೂ ಇಲ್ಲ, ಎಂತಕ್ಕೂ ಇಲ್ದಂಗೆ ಬಿಟ್ಬಿಡ್ತಾನೆ ಭಗವಂತ. ಈ ಥರ ಕೆಲವೊಂದು ಪಾಪದ ಕೆಲಸಗಳನ್ನು ಮಾಡಿದರೆ ತುಂಬ ಮನಸ್ಸಿಗೆ ನೋವಾಗುವಂಥ ವಿಷಯ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ, ಕೆಲವೊಂದು ವಿಷಯಗಳನ್ನು ನೋಡಿದಾಗ ಅದ್ರ ಬಗ್ಗೆ ಬಂದು ಮಾತಾಡಬೇಕಾಗಿರೋದು ಎಲ್ಲರ ಜವಾಬ್ದಾರಿ. ಈ ವಿಡಿಯೋ ನೋಡಿದಂಥ ತಾಯಿಯರಿಗೆಲ್ಲೋ ಒಂದಿಷ್ಟು ವಿಷಯಗಳನ್ನು ನಾನು ಮಧ್ಯ ಮಧ್ಯೆ ಹೇಳಿದ್ದೀನಿ ಅಂತ ಭಾವಿಸ್ತೀನಿ. ಯಾಕಂದರೆ ಪುಟ್ಟ ಮಕ್ಕಳಿರೋ ತಾಯಿಯರು ನೋಡ್ತಿರ್ತಾರೆ ನನ್ನ ವಿಡಿಯೋಗಳನ್ನು. ಅವ್ರು ಏನಾದರೂ ಅವ್ರ ಲೈಫಲ್ಲಿ ಏನೋ ಸ್ಟ್ರೆಸ್ ಇದ್ದರೆ ನಾವು ಅದನ್ನು ಯಾವ ಥರ ಸರಿ ಮಾಡ್ಕೋಬೋದು, ಸೊ ನಾನು ಯಾವುದು ಸರಿ ಮಾಡೋದು, ಯಾವುದು ತಪ್ಪು, ನಾನು ಮಾಡ್ತಿರೋದು ಎಷ್ಟು ಸರಿ ಇದೆ, ನಾನು ಮಾಡ್ತಿರೋದು ಎಷ್ಟು ತಪ್ಪಿದೆ, ಒಂದು ಪ್ರಶ್ನೆಯನ್ನು ನಿಮಗೆ ನೀವೇ ಕೇಳ್ಕೊಳ್ಳಿ. ಆದಷ್ಟು ಜೋಪಾನವಾಗಿರಿ. ಸೊ ಯಾರು ಕೂಡ ತಾಯಿ ಅನ್ನೋ ಒಂದು ಪವಿತ್ರವಾದ ಸ್ಥಾನಕ್ಕೆ ಕಳಂಕ ತರೋ ಥರ ಮಾಡಬೇಡಿ. ಎಂಥವ್ರಿಗೂ ಕೂಡ ಆ ಮುಗ್ಧ ಮಗುವಿನ ಮುಖವನ್ನು ನೋಡಿದರೆ ಆ ಸಂಕಟ, ಅದು ಒಂಥರ ಆ ಪೇಯ್ನ್ ಹೇಳೋಕ್ಕಾಗಲ್ಲ, ಹಂಗನ್ಸುತ್ತೆ. ಅಂಥದ್ರಲ್ಲಿ ಹೆತ್ತ ಅಮ್ಮನೇ ಇಂಥ ಪಾಪದ ಕೃತ್ಯವನ್ನು ಮಾಡಿದಾಗ ಅದು ಸಮಾಜದಲ್ಲಿ ಎಷ್ಟು ಒಂದು ನೆಗೆಟಿವಿಟಿನ, ಕೆಟ್ಟದನ್ನು ಒಂದು ಸ್ಪ್ರೆಡ್ ಮಾಡ್ದಂಗೆ ಆಗುತ್ತೆ. ಯಾರಿಗೂ ಕೂಡ ಅಪ್ಪ, ನಾನು ದೇವರಲ್ಲಿ ಏನನ್ನು ವಿನಂತಿ ಮಾಡ್ಕೊತೀನಿ ಅಂದರೆ, ದೇವ್ರ ಹತ್ರ ನಾನು ಏನು ಕೇಳ್ಕೊತೀನಿ ಅಂದರೆ, ಮಕ್ಕಳಿಲ್ಲ ಅಂಥೇಳಿ ಭಗವಂತನ ಹತ್ರ ಹೋಗಿ ಬೇಡ್ತಿರ್ತಾರಲ್ಲ, ಅಂಥವರಿಗೆ ಮಕ್ಕಳನ್ನ ಕೊಟ್ಟರೆ ಭಗವಂತ ಎಷ್ಟು ಚೆನ್ನಾಗಿ ಸಾಕ್ತಾರೆ. ಏನಪ್ಪ, ಎಲ್ಲ ಜನ್ಮ ಜನ್ಮದ ಎಲ್ಲ ಭಗವಂತನ ಇಚ್ಛೆ, ಇನ್ನೇನು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಸ್ವಲ್ಪ ಜೋಪಾನವಾಗಿರಿ. ಸೊ ಖುಷಿಯಾಗಿ ಮಕ್ಕಳ ಜೊತೆ ಒಳ್ಳೆಯ ಸಮಯವನ್ನು ಕಳೀರಿ. ಯಾರೇನು ಹೊತ್ಕೊಂಡು ಹೋಗ್ಬಿಡಲ್ಲ. ಆಸ್ತಿ ಐಶ್ವರ್ಯ ಇವಾಗೆಲ್ಲ ಉಂಟು, ಮಕ್ಕಳಿಲ್ಲ ಏನು ಪ್ರಯೋಜನ? ಎಲ್ಲ ಉಂಟು, ಮಕ್ಕಳೇ ಇಲ್ಲ ಏನು ಪ್ರಯೋಜನ? ಏನು ಬಂತು ಭಾಗ್ಯ? ಸೊ ಅಲ್ಲೊಂಚೂರು ಕಡಿಮೆ ಆದರೂ ದುಡ್ಡು ಕಾಸಲ್ಲಿ ಇರೋದ್ರಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳ್ತಾರೆ. ಇರೋದ್ರಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಿಕೊಂಡು ಮಕ್ಕಳ ಜೊತೆ ಖುಷಿಯಾಗಿದ್ದು ಅವ್ರನ್ನೊಂದು ದಡ ಮುಟ್ಟಿಸಿ ಯಾವತ್ತಿಗಿದ್ರು ಯಾರು ಕೂಡ ಎಲ್ಲರೂ ಕೂಡ ಸಾಯೋದೇ ಅಲ್ವಾ? ಯಾರಾದರೂ ಪರ್ಮನೆಂಟಾಗಿರ್ತಾರ? ಇಲ್ಲ ಅಲ್ವಾ? ಒಂದು ಸಂಸಾರ ಅಚ್ಚುಕಟ್ಟಾಗಿ ಅದನ್ನು ನೀವು ನಿಭಾಯಿಸ್ಕೊಂಡು ಹೋದ್ರಿ ಅಂದರೆ ನೀವು ಅಲ್ಲಿ ಗೆದ್ದಂಗೆ. ಪ್ರೊಫೆಷ್ನಲಿ ನೀವೆಷ್ಟು ಸಕ್ಸಸ್ಫುಲ್ ಆಗ್ತೀರೋ, ಪರ್ಸ್ನಲ್ ಲೈಫಲ್ಲೂ ಕೂಡ, ಅದು ತಾಯಿ ಆದಮೇಲೂ ಕೂಡ ನೀವು ಸಕ್ಸಸ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಬೇಜಾರಾಯಿತು, ಏನು ಹಿಂಗೆ ಎಂಡ್ ಮಾಡಲಿ ವಿಡಿಯೋನ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ, ಮನೆ ಮದ್ದಿನ ವಿಡಿಯೋ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಮಕ್ಕಳು ಚೆನ್ನಾಗಿರಲಿ. ನನ್ನ ತಾಯಿ ಅನ್ನೋದನ್ನು ಯಾವತ್ತಿಗೂ ಕೂಡ ಮರಿಬೇಡಿ. ತಾಯಿಯೇ ದೇವರು ಅಂತಾರೆ. ದೇವರೇ ಪಾಪದ ಕೆಲಸ ಮಾಡಿಬಿಟ್ರೆ, ನಂಬಿದ ದೇವರೇ ಕೈ ಬಿಟ್ಬಿಟ್ರೆ ಬೇಡಪ್ಪ, ನಮ್ಮ ಶತ್ರುಗೂ ಬೇಡ.